ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಾನು ಈಗಾಗಲೇ ಹೇಳ್ದ ಹಾಗೆ ಮದ್ಯಪಾನ ಅನ್ನೋದು ಈಗ ಸರ್ವೇ ಸಾಮಾನ್ಯ. ಚಿಕ್ಕ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದು ಇಲ್ಲ, ಎಲ್ಲರೂ ಅದನ್ನ ಸೇವನೆ ಮಾಡ್ತಾ ಹೋಗ್ತಾರೆ. ಇದರಿಂದ ದೇಹದಲ್ಲಿ ನಮಗೆ ನಾನಾ ರೀತಿಯಾದಂಥ ಕಾಯಿಲೆಗಳು ಬರುತ್ತೆ ಅಂತ ಗೊತ್ತಿದ್ರೂ ಕೂಡ ನಾವು ಮಾಡ್ತಾ ಹೋಗ್ತೇವೆ. ಸೊ ಇದಕ್ಕೆ ಕಾರಣ ಏನು ಮತ್ತೆ ಪರಿಹಾರ ಏನು?
ಓಕೆ, ಪ್ರೋಗ್ರಾಮ್ ನೋಡ್ತಿರೋಂಥ ಎಲ್ಲ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರ ಮುರಳಿ ಕಡೆಯಿಂದ. ಮೇಡಮ್, ಮದ್ಯಪಾನ ಅನ್ನೋದು ಇವತ್ತು ಕಾಮನ್ ಥರ ಆಗೋಗ್ಬಿಟ್ಟಿದೆ, ನೀವು ಹೇಳ್ತಾ ಇದ್ದೀರಾ.
ಹ್ಮ್
ಇದಕ್ಕೆ ಎರಡು ಮೇಜರ್ ಕಾರಣಗಳನ್ನು ಕಾಣಿಸ್ತೀವಿ. ಇದು ಕೂಡ ಮನುಷ್ಯನ ಜೀವನದಲ್ಲಿ ಅವನ ಭಾವನೆಗಳಿಗೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಮೊದಲನೇ ಭಾವನೆ ಏನಪ್ಪ ಅಂತ ಹೇಳಿದ್ರೆ, ಯಾರೋ ಒಬ್ಬರು ರೆಗ್ಯುಲರ್ ಆಗಿ ಡ್ರಿಂಕ್ಸ್ ಮಾಡ್ತಿರ್ತಾರೆ, ಡ್ರಿಂಕ್ಸ್ ಮಾಡದೆ ನಾನು ಇರೋಕ್ಕಾಗಲ್ಲ ಅನ್ನೋರಿಗೆ ಮಾತ್ರ ಈ ಉತ್ತರ ಆಗಿರುತ್ತೆ.
ಹ್ಮ್
ವೆಕೇಷನಲ್ಲಿ ಯಾವಾಗಲೂ ಒಮ್ಮೆ ಕುಡಿಯೋರಿಗೆ ಇದು ಅನ್ವಯಿಸಲ್ಲ.
ಹ್ಮ್ ಹ್ಮ್
ಸೊ ಬೇಸಿಕಲಿ ರೆಗ್ಯುಲರ್ ಆಗಿ ನಾನು ಧೂಮಪಾನ ಮಾಡಲಿಲ್ಲ, ಮದ್ಯಪಾನ ಮಾಡಲಿಲ್ಲ ಅಂದ್ರೇ ನನಗೆ ನಿದ್ದೆನೇ ಬರಲ್ಲ, ಕೈ ಕಾಲು ಆಡಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಐಡಿಯಾಸ್ ಬರಲ್ಲ, ಈ ಥರ ಎಲ್ಲ ಅಡಿಕ್ಷನ್ ಲೆವೆಲಿಗೆ ಯಾರು ಹೋಗಿರ್ತಾರೆ ಅವರಲ್ಲಿ ಫಸ್ಟ್ ಫೀಲಿಂಗ್ ಲೆವೆಲ್ ಏನಿರುತ್ತಪ್ಪ ಅಂತ ಹೇಳಿದ್ರೆ, ನನ್ನ ಜೀವನದಲ್ಲಿ ನಾನು ಏನೇ ಮಾಡ್ತಿದ್ದೀನಿ ಅದಕ್ಕೆ ಒಂದು ಮೀನಿಂಗೇ ಇಲ್ಲ ಅಂತ, ನಿರರ್ಥಕತೆ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಅಂದರೆ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಆ ಕೆಲಸದ ಲಾಭನೂ ಗೊತ್ತಾಗ್ತಾ ಇಲ್ಲ, ನಷ್ಟನೂ ಗೊತ್ತಾಗ್ತಾ ಇಲ್ಲ, ಜೊತೆಯಲ್ಲಿ ಯಾತಕ್ಕೋಸ್ಕರ ಮಾಡಬೇಕು ಅನ್ನೋದ್ರು ಒಂದು ಪ್ರಾಪರ್ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇಲ್ಲ ಅಂತ.
ಹ್ಮ್ ಹ್ಮ್
ಈ ಒಂದು ಮನಸ್ಥಿತಿ ಅವ್ರಿಗೆ ಈ ಒಂದು ಡ್ರಿಂಕಿಂಗ್ಗೆ ಅಡಿಕ್ಷನ್ ಮಾಡುವಂಥದ್ದಾಗಿರುತ್ತೆ.
ಹ್ಮ್
ಸೊ ಇಲ್ಲಿ ಅರ್ಥ ಮಾಡ್ಕೊಳೋದೇನಪ್ಪ ಅಂತ ಹೇಳಿದ್ರೆ, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಪೇರೆಂಟ್ಸ್ಗಳು ನಮಗೆಲ್ಲ ಹೇಳ್ತಿರ್ತಾರೆ ಜೀವನದಲ್ಲಿ ಒಂದು ಪರ್ಪಸ್ ಇರಬೇಕು ಅಂತ.
ಹ್ಮ್
ನನ್ನ ಜೀವನದಲ್ಲಿ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಧ್ಯೇಯನ ನಾವು ಕಂಡಿಡ್ಕೊಳ್ಬೇಕಾಗುತ್ತೆ ಲೈಫಲ್ಲಿ.
ಹ್ಮ್
ಪ್ರತಿಯೊಬ್ಬ ವ್ಯಕ್ತಿಯ ಹುಟ್ಟಿನ ಹಿಂದೆ ಕೆಲವೊಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ಗಳು, ವಿಚಾರಗಳನ್ನ ನಾವು ಅರ್ಥೈಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ನಾವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದ್ರು ಅಥವಾ ಎಷ್ಟೇ ಬೆಸ್ಟ್ ಕೆಲಸ ನಾವು ಬೇರೆಯವರಿಗೆ ಮಾಡಿದ್ರು ಅದು ನಮಗೆ ಮೀನಿಂಗ್ಫುಲ್ ಅಂತ ಅನ್ಸಲ್ಲ.
ಹ್ಮ್
ಯಾಕೆಂದರೆ ಅವರು ಮಾಡುವಂಥ ಯಾವುದೋ ಒಂದು ವಿಚಾರ ನಮಗೆ ಕೆಟ್ಟದಾಗಿ ಕಂಡು, ತಪ್ಪಾಗಿ ಕಂಡು ನಾವು ಮಾಡಿದ್ದಕ್ಕೆ ಮೀನಿಂಗೇ ಇಲ್ಲ ಅಂತ ಅನ್ಕೊಳಕ್ಕೆ ಸ್ಟಾರ್ಟ್ ಆಗಿಬಿಡ್ತಾರೆ. ಅದು ಯಾವುದೇ ರೀತಿ ರಿಲೇಷನ್ಶಿಪ್ಪಲ್ಲಿರ್ಬೋದು ಅಥವಾ ಯಾವುದೇ ರೀತಿ ಒಂದು ಕೆಲಸ ಮಾಡ್ತಿರೋಂಥ ಎನ್ವಾನ್ಮೆಂಟಲ್ಲಾಗಿರ್ಬೋದು. ಮೇಜರ್ ಆಗಿ ಇದು ರಿಲೇಷನ್ಶಿಪ್ಪಲ್ಲಿ ಆಗುವಂಥ ವಿಚಾರ ಆಗಿರುತ್ತೆ. ಮಕ್ಕಳು ಪೇರೆಂಟ್ಸ್ಗೆ ಎಷ್ಟೇ ಮಾಡಿದರೂ ಕೂಡ ಪೇರೆಂಟ್ಸ್ ಕಡೆಯಿಂದ ರೆಸ್ಪೆಕ್ಟ್ ಸಿಗದೆ ಅವ್ರನ್ನ ಯಾವಾಗಲೂ ಅಪಮಾನ ಮಾಡುವಂಥದ್ದಾಗಿರ್ಬೋದು, ಅಥವಾ ಪೇರೆಂಟ್ಸ್ ಮಕ್ಕಳನ್ನ ತುಂಬ ಚೆನ್ನಾಗಿ ಬೆಳೆಸಿ ಮಕ್ಕಳಿಂದ ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಸಿಗದೆ ಇರುವಂಥದ್ದಾಗಿರ್ಬೋದು.
ಹ್ಮ್
ಈ ರೀತಿ ನಾನು ಜೀವನ ಯಾತಕ್ಕೋಸ್ಕರ ಮಾಡ್ತಿದ್ದೀನಿ, ನನ್ನವರಿಗೋಸ್ಕರ, ನನ್ನವರಿಂದನೇ ನನಗೆ ರೆಸ್ಪೆಕ್ಟ್ ಇಲ್ಲ, ವ್ಯಾಲ್ಯೂ ಇಲ್ಲ, ನನಗೆ ಒಂದು ಕನ್ಸಿಡರೇಷನ್ ಇಲ್ಲ ಅನ್ನೋ ಒಂದು ಫೀಲಿಂಗ್ ಬಂದಾಗ ಅವ್ರೇನು ಮಾಡ್ತಾರೆ, ಅವ್ರ ಜೀವನದಲ್ಲಿ ಯಾವುದೇ ಕೆಲಸ ಮಾಡ್ತಿದ್ರು ಕೂಡ ಅದಕ್ಕೆ ಅರ್ಥನೇ ಇಲ್ಲ ಅನ್ನೋ ಒಂದು ಮನೋಭಾವನೆಗೆ ಶಿಫ್ಟ್ ಆಗಿಬಿಟ್ಟಿರ್ತಾರೆ. ಸೊ ಕೆಲವೊಂದು ಸತಿ ಫ್ಯಾಮಿಲಿಯಲ್ಲಿ ಗೊಂದಲಗಳು, ಕಷ್ಟಗಳು, ಜಗಳಗಳು ಇದ್ದೇ ಇರುತ್ತೆ.
ಹ್ಮ್
ಮತ್ತೆ ಅವರು ವಾಪಸ್ಸಾಗಿ ಸಮಾಧಾನ ಆಗಿ ಕೂಲಾಗಿ ಮತ್ತೆ ರಿಲೇಷನ್ಶಿಪ್ ಎಲ್ಲ ಚೆನ್ನಾಗಿರುತ್ತೆ. ಕೆಲವು ಫ್ಯಾಮಿಲೀಸಲ್ಲಿ ಇದು ನಡೀತಾನೆ ಇರಲ್ಲ. ಅಂದರೆ ಒಂದ್ಸತಿ ಜಗಳ ಆಡಿದ್ದಾರೆ, ಒಂದ್ಸತಿ ಮನಸ್ತಾಪ ಬಂದ್ಬಿಟ್ಟಿದೆ ಅಂದರೆ ಅದು ದೊಡ್ಡ ಮರ ಥರ ಬೆಳಿತಾನೇ ಇರುತ್ತೆ. ಇಬ್ಬರು ಮಾತಾಡ್ತಾನೆ ಇರಲ್ಲ, ಅವ್ರ ಮುಖ ಇವ್ರು ನೋಡ್ತಿರಲ್ಲ, ಇವ್ರ ಮಾತನ್ನ ಅವ್ರು ಕೇಳಿಸ್ಕೊಳಕ್ಕೆ ಇಷ್ಟಪಡಲ್ಲ, ಇವ್ರ ಮನೇಲಿದ್ದಾರೆ ಅಂದಾಗ ಅವ್ರ ಮನೆಯಿಂದ ಹೊರಗಡೆ ಹೋಗುವಂಥದ್ದು ಇರುತ್ತೆ. ಈ ರೀತಿಯಾದಂತಹ ಲೆವೆಲಲ್ಲಿ ಇರುವಂಥ ಬ್ರೈನ್ಗಳು ಈ ರೀತಿಯಾದಂಥ ಮನಸ್ಥಿತಿಯಲ್ಲಿ ಇರುತ್ತೆ. ವೆಕೇಶ್ನಲ್ಲಿ ಡ್ರಿಂಕ್ ಮಾಡೋರು it's may be for ಹ್ಯಾಪಿನೆಸ್ಸಿಗೆ ಅಂತ ಮಾಡೋದಿರ್ಬೋದು, ಅಥವಾ ಬಾಡಿಯಲ್ಲಿರುವಂಥ ಕೆಲವು ಟಾಕ್ಸಿನ್ಸ್ನ ರಿಮೂವ್ ಮಾಡೋದಾಗಿರ್ಬೋದು, ಈ ಥರದ್ದು ಇದೆ. ಓಕೆ, ಬಟ್ ರೆಗ್ಯುಲರ್ ಆಗಿ ಇದನ್ನೇ ಅಡಿಕ್ಷನ್ ಆಗಿ ಮಾಡ್ಕೊಂಡಿದ್ದಾರಪ್ಪ ಅಂತ ಹೇಳಿದ್ರೆ ಅವರಿಗೆ ಈ ರೀತಿಯಾದಂಥ ಮನಸ್ಥಿತಿ ಇರುತ್ತೆ. ಅಂದರೆ ತನ್ನ ಜೀವನದಲ್ಲಿ ಯಾವೊಬ್ಬ ವ್ಯಕ್ತಿ ತನಗೆ ತುಂಬ ಕ್ಲೋಸ್, ಅದು ಪೇರೆಂಟ್ಸ್ ಇರ್ಬೋದು ಅಥವಾ ಸಿಬ್ಲಿಂಗ್ಸ್ ಇರ್ಬೋದು, ಅಣ್ಣ ತಮ್ಮ ಇರ್ಬೋದು, ಇವ್ರುಗಳಿಂದ ಸಂಪೂರ್ಣವಾದಂಥ ಪ್ರೀತಿ ವಿಶ್ವಾಸ ಸಿಗದೇ ಇರ ನನ್ನ ಲೈಫಲ್ಲಿ ಯಾತಕ್ಕೋಸ್ಕರ ಜೀವನ ಮಾಡ್ತಿದ್ದೀನಿ ಅನ್ನೋ ಒಂದು ಮನಸ್ಥಿತಿಗೆ ಅವರು ಹೋಗ್ಬಿಟ್ಟಿರ್ತಾರೆ. This is one of the important things ನಾವು ನಮ್ಮನ್ನು ಅಡಿಕ್ಷನ್ ಲೆವೆಲ್ಗೆ ತಗೊಂಡೋಗುವಂಥದ್ದು. ಎರಡನೇ ಕಾರಣ ಏನಪ್ಪ ಅಂತ ಹೇಳಿದ್ರೆ, ತನ್ನನ್ನು ತನ್ನಿಂದನೇ ದೂರ ಮಾಡ್ಕೊಳೋ ಒಂದು ಸ್ಥಿತಿ. ಅಂದರೆ ಇದನ್ನು ಸೆಲ್ಫ್ ರಿಜೆಕ್ಷನ್ ಅಂತ ಕರಿತೀವಿ. ನಾನು ಹೇಗಿದ್ದೀನಿ ಹಾಗೆ ಒಪ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ. ಇವತ್ತು ನಾನು ಬಡವ ಇರ್ಬೋದು, ಅಥವಾ ನನಗೊಂದು ಕೆಲಸ ಇಲ್ಲದೇ ಇರ್ಬೋದು, ಅಥವಾ ನನ್ನ ಅಪ್ಪ ಅಮ್ಮಂಗೆ ಊಟ ಆಗದೇನೆ ಇರ್ಬೋದು, ಅಥವಾ ಸಮಾಜಕ್ಕೆ ನಾನು ಏನೇ ಕಳಕಳಿಯ ವಿಚಾರಗಳನ್ನು ಮಾಡದೇ ಇರುವಂಥದ್ದು ಇರ್ಬೋದು, ಇದೆಲ್ಲ ಅವ್ರಿಗೆ ಜ್ಞಾನೋದಯ ಆಗೋಗ್ಬಿಟ್ಟಿರುತ್ತೆ. ಅಂದರೆ ಪಶ್ಚಾತ್ತಾಪ ಆಗೋಗ್ಬಿಟ್ಟಿರುತ್ತೆ, ನಾನು ಏನೂ ಮಾಡಲಿಲ್ಲ, ಏನೂ ಆಗಲಿಲ್ಲ ನನ್ನ ಲೈಫಲ್ಲಿ ಅಂತ. ಅವಾಗ ಅವರನ್ನೇ ಅವರು ಹೇಟ್ ಮಾಡೋ ಲೆವೆಲ್ಲಿಗೆ ಬಂದ್ಬಿಟ್ಟಿರ್ತಾರೆ. ರಿಜೆಕ್ಷನ್ ಅಂದರೆ ಅವರಿಂದ ಅವ್ರು ದೂರ ಹೋಗೋಕ್ಕೇ ಇಷ್ಟಪಡ್ತಾ ಇರ್ತಾರೆ ಅಂತ. ಸೊ ಯಾವಾಗ ಡ್ರಿಂಕ್ಸ್ ಮಾಡ್ತಾರೆ ಅವರು ಕಂಪ್ಲೀಟ್ ಮತ್ತಲ್ಲಿರ್ತಾರೆ ಅಂತ. ಅಂದರೆ ಅವರು ಅವ್ರ ಕನೆಕ್ಷನ್ನಲ್ಲೇ ಇರಲ್ಲ ಅಂತ, ಒಂಥರ ಒಂದು ಬೈಫರ್ಗೇಷನ್ ಆಗೋಗ್ಬಿಟ್ಟಿರುತ್ತೆ. ಅವ್ರ ಬಾಡಿಯಿಂದ ಅವ್ರ ಮೈಂಡಿಂದ ಅವ್ರ ದೂರನೇ ಇರೋ ಥರ ಫೀಲ್ ಮಾಡ್ತಿರ್ತಾರೆ. ಆ ಸ್ಟೇಟನ್ನು ಅವ್ರು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಅಂತ. ಸೊ ಈಗ ಅಪರೂಪಕ್ಕೆ ಕುಡಿಯೋರಿಗೆ ಏನಾಗುತ್ತೆ, ಒಂದ್ಸತಿ ಫೀಲ್ ಆಗುತ್ತೆ, they will get back. ಮನೆಗೆ ಹೋಗ್ತಾರೆ, ಫ್ರೆಂಡ್ಸ್ ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಎಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ. ಕೆಲವು ಫ್ಯಾಮಿಲಿಯಲ್ಲಿ ಇವರೇ ತಾನಾಗೆ ಹೋಗಿ ಫ್ಯಾಮಿಲಿಯಲ್ಲಿ ನಂದು ತಪ್ಪಾಯ್ತು ಅಂತ ಹೇಳಿದ್ರು ಕೇಳೋವಂಥವ್ರು ಇರಲ್ಲ. ಸಮಾಜದಲ್ಲಿ ಸರಿಯಾದಂಥ ಒಂದು ಗೌರವ ಸಿಗ್ತಾ ಇರಲ್ಲ ಅವರಿಗೆ. ಇವನು ಯಾವಾಗಲೂ ಇಂಥ ತಪ್ಪುಗಳನ್ನೇ ಮಾಡ್ತಾನೆ, ಇವನ ಜೀವನದಲ್ಲಿ ಉದ್ಧಾರ ಆಗಿಲ್ಲ ಅಂತ ಅವನು ಪದೇ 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 ಕೇಳಿಸ್ಕೊಳೋದ್ರಿಂದ ಅವನಿಗೂ ಬೆಳಿಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಬೆಳಿಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದರೆ ಬೆಳೆಯೋಕ್ಕೆ ಅವಕಾಶಗಳು ಸಿಗದೆ ಇರಬೇಕಾದ್ರೆ ಅಪ್ಪ ಅಮ್ಮ ಅವರಿಗೆ ಸಂಪೂರ್ಣವಾಗಿ ಕೊಡಬೇಕಾಗಿರುವಂಥ ಪ್ರೀತಿ, ವಿಶ್ವಾಸ, ಮಮತೆಗಳನ್ನು ಕೊಡದೇ ಇರಬೇಕಾದ್ರೆ ಅವರು ತನ್ನನ್ನು ತಾನೇ ರಿಜೆಕ್ಟ್ ಮಾಡುವಂಥ ಮೋಡಿಗೆ ಹೋಗ್ಬಿಡ್ತಾರೆ. ಯಾವುದೇ ಮೋಡ್ ಅಥವಾ ಯಾವುದೇ ಮೈಂಡ್ಸೆಟ್ಟಲ್ಲಿ ಯಾವುದೇ ವ್ಯಕ್ತಿ ಇದ್ರೂ ಕೂಡ ಪರಿಸ್ಥಿತಿಯನ್ನು ಬದಲಾಯಿಸೋದ್ರ ಮೂಲಕ, ತನ್ನ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳೋದ್ರ ಮೂಲಕ ಯಾವುದೇ ಲೆವೆಲ್ ಅಡಿಕ್ಷನ್ ಇದ್ರೂ ಸಹ ನಾವಿವಾಗ ಅದರಿಂದ ಹೊರಗಡೆ ಬರುವಂಥ ಪಾಸಿಬಿಲಿಟಿ ಇದೆ. ಅಲ್ಟಿಮೇಟ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಬೇಕು. ಒಬ್ಬ ಒಬ್ಬ ವ್ಯಕ್ತಿ ಅವನನ್ನೇ ಅವನು ರಿಜೆಕ್ಟ್ ಮಾಡ್ಕೊತಿದ್ದಾನೆ ಅಂದರೆ it's a very very ಅನ್ಅಕ್ಸೆಪ್ಟಬಲ್ ಥಿಂಗ್. ಭೂಮಿ ಮೇಲೆ ಒಂದು ಜನನ ಆಗಬೇಕು, ಅದು ಎಲ್ಲ ಕೈ ಕಾಲು ಎಲ್ಲ ನೆಟ್ಟಗಿರಬೇಕು ಅಂತ ಹುಟ್ಟು ಇದ್ರೇ ಅದು ಒಂದು ಗಿಫ್ಟ್ ಅಂತ ನಾವು ಹೇಳ್ತೀವಿ.
ಖಂಡಿತ.
ಸೊ ಆ ಹುಟ್ಟನ್ನ ನಾವು ಸರಿಯಾಗಿ ಬಳಕೆ ಮಾಡ್ಕೊಳ್ತಾ ಇಲ್ಲ ಅಂದರೆ ಆ ವ್ಯಕ್ತಿಯ ಜೀವನದಲ್ಲಿ ಎಷ್ಟು ನೋವಾಗಿದೆ ಅಂತ ನಾವು ನೋಡಬೇಕು. ಅವ್ನು ಧೂಮಪಾನ ಮಾಡ್ತೇನೆ ಅಂತೇಳಿ, ಅವ್ನು ಮದ್ಯಪಾನ ಮಾಡ್ತೇನೆ ಅಂತೇಳಿ ನಾವು ಅವನ್ನ ರಿಜೆಕ್ಟ್ ಮಾಡಿಬಿಡ್ತಿದ್ದೀವಿ ಇವತ್ತು. ಸೊ ನಾನು ಡಿಫ್ರೆಂಟ್ ಲೆವೆಲಲ್ಲಿ ಮಾತಾಡ್ತಿದ್ದೀನಿ. ಅಂದರೆ ಅವರೆಲ್ಲ ಒಳ್ಳೆಯವರ? ಎಲ್ಲರೂ ಒಳ್ಳೆಯವರೇ ಭೂಮಿಯಲ್ಲಿ. ಅವ್ರಿಗೆ ಸಿಗಬೇಕಾಗಿರುವಂಥ ಪ್ರೀತಿ ವಿಶ್ವಾಸ ಸಿಗದಿರೋ ಕಾರಣಕ್ಕೆ ಅವ್ರು ಹಂಗಾಗಿದ್ದಾರೆ. ಇಲ್ಲಿ ಅಪ್ಪ ಅಮ್ಮ ಪ್ರೀತಿ ಕೊಟ್ಟಿಲ್ವಾ? ಅವರು ಪ್ರೀತಿನ ಕೊಟ್ಟಿರ್ತಾರೆ, ಆದರೆ ಮಗನಿಗೆ ಅಥವಾ ಸಂಬಂಧಿಕರಿಗೆ ಯಾವ ರೀತಿ ಕೊಡಬೇಕು ಅನ್ನೋದು ಅವ್ರಿಗೆ ಸಿಗದೇ ಇರುವಾಗ ಮಾತ್ರ ಅವ್ರು ಈ ರೀತಿಯಾದಂಥ ಲೆವೆಲ್ ಆಫ್ ರಿಜೆಕ್ಷನ್ಗೆ ಹೋಗುವಂಥದ್ದು ಇರುತ್ತೆ. ಇದು ಯಾರು ಕೂಡ ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ, ಕೇಳೋಕ್ಕೂ ಗೊತ್ತಾಗ್ತಾ ಇಲ್ಲ. ಸೊ ಇದಕ್ಕೆ ನಾವು ಸೊಲ್ಯೂಷನ್ ಅಂತ ಹೇಳಿ ನಮ್ಮ ಆರ್ಗನೈಸೇಷನಲ್ಲಿ ಯುನಿಕ್ ಟ್ರೂತಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಪ್ರೀತಿಯನ್ನು ಯಾವ ರೀತಿ ಸ್ವೀಕರಿಸ್ತಾನೆ ಅಂತ ಹೇಳ್ತೀವಿ ನಾವು, ಮತ್ತು ಪ್ರೀತಿಯನ್ನು ಯಾವ ರೀತಿ ಕೊಡ್ತಾನೆ ಅನ್ನೋದನ್ನು ನಾವು ಹೇಳ್ತೀವಿ. ಇವಾಗ ಅಪ್ಪ ಅಮ್ಮ ಪ್ರೀತಿಯನ್ನು ಅವರಿಗೆ ಅವ್ರ ಬ್ರೈನ್ ಯಾವ ಥರ ಕೊಡುವಂಥ ವಿಧಾನ ಇರುತ್ತೆ ಅದೇ ರೀತಿ ಕೊಡ್ತಾ ಇರ್ತಾರೆ. ಆದರೆ ಮಗನಿಗೆ ಅಥವಾ ಮಗಳಿಗೆ ಅದು ರೀಚ್ ಆಗಲ್ಲ. ಫಾರ್ ಎಕ್ಸಾಂಪಲ್, ಮಗಳಿಗೆ ಲಿಸನ್ ಅನ್ನೋದೊಂದು ಲವ್ ಲ್ಯಾಂಗ್ವೇಜ್ ಅಂತ ಇರುತ್ತೆ. ಲಿಸನ್ ಅಂದರೆ ಕೇಳಿಸ್ಕೊಳೋಂಥ ಮಾತುಗಳು, ವಿಚಾರಗಳು ಎಲ್ಲ ತುಂಬ ಪಾಸಿಟಿವ್ ಆಗಿರಬೇಕು, ಪೊಲೈಟ್ ಆಗಿರಬೇಕು, ಕಂಪ್ಲೀಟ್ಲಿ ಏನೋ ಕಂಪ್ಯಾಷನೇಟ್ ಮತ್ತು ಒಂದು ಲವಿಂಗ್ ಕೇರಿಂಗ್ ಅಲ್ಲಿ ಇರಬೇಕಂತ ಮಗು ಎಕ್ಸ್ಪೆಕ್ಟ್ ಮಾಡ್ತಿರತ್ತೆ. ಅದು ಗಂಡು ಮಗು ಆಗಿರ್ಬೋದು, ಹೆಣ್ಮಗು. ಆದರೆ ಅಪ್ಪ ಅಮ್ಮನಿಗೆ ಲಿಸನ್ ಅನ್ನೋ ಲವ್ ಲ್ಯಾಂಗ್ವೇಜ್ ಇಲ್ದಾಗ ಅವ್ರು ಯಾವಾಗ ಮಾತಾಡಿದ್ರು ಕೂಡ ಸ್ವಲ್ಪ ಕ್ರಿಟಿಕ್ ಆಗೇ ಮಾತಾಡ್ತಾರೆ, ನೆಗೆಟಿವ್ ಆಗೇ ಮಾತಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ಮಗುಗೆ ಅಪ್ಪ ಅಮ್ಮನಿಂದ ಪ್ರೀತಿ ಸಿಗ್ತಾರಲ್ಲ. ಈ ರೀತಿ ಪೇರೆಂಟ್ಸ್ ಲಿಸನ್ ಅನ್ನೋ ಲವ್ ಲ್ಯಾಂಗ್ವೇಜ್ ಇಲ್ಲದೆ ಇರೋ ಪೇರೆಂಟ್ಸ್ ಏನು ಮಾಡ್ತಾರೆ, ಯಾವತ್ತೂ ಕೂಡ ಮಗು ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಿರುವಂಥ ಹಿಸ್ಟ್ರಿಗಳೇ ಇರಲ್ಲ. ಸೊ ಬೇರೆಯವ್ರ ಹತ್ರನೂ ಕೂಡ ಮಗು ಬಗ್ಗೆ ನೆಗೆಟಿವ್ ವಿಚಾರಗಳನ್ನೇ ಮಾತಾಡ್ತಾ ಇರ್ತಾರೆ. ಇದೆಲ್ಲದು ಮಗು ಕೇಳಿಸ್ಕೊಂಡಾಗ ಸೆಲ್ಫ್ ರಿಜೆಕ್ಷನ್ಗೆ ಹೋಗ್ತಾ ಹೋಗ್ಬಿಡುತ್ತೆ. ಎಲ್ಲಿ ತನಕ ಪೇರೆಂಟ್ಸ್ ಇದನ್ನ ರಿಯಲೈಸ್ ಮಾಡ್ಕೊಳಲ್ಲ, ಅಲ್ಲಿ ತನಕ ಮಗುಗೆ ಅದು ಪಾಸಿಟಿವ್ ಎನರ್ಜಿಯಾಗಿ ಅಥವಾ ಲವ್ ಎನರ್ಜಿಯಾಗಿ ಮಗುಗೆ ಟ್ರಾನ್ಸ್ಫರ್ ಆಗಲ್ಲ. ಅದು ಟ್ರಾನ್ಸ್ಫರ್ ಆಗದಿರೋ ತನಕ ಅವನು ಅಡಿಕ್ಷನ್ ಲೆವೆಲಿಂದ ಹೊರಗಡೆ ಬರೋಕ್ಕಾಗಲ್ಲ. Different level research part ನಾನು ಹೇಳ್ತಾ ಇರೋದು. ಯಾವಾಗ ಆ ವ್ಯಕ್ತಿ ಅವನನ್ನೇ ಪ್ರೀತಿಸಿಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ, ಅವಾಗ ರಿಜೆಕ್ಷನ್ ಪಾರ್ಟ್ ಕಡಿಮೆ ಆಗಿಬಿಡುತ್ತೆ. ಜೀವನದಲ್ಲಿ ಏನಾದರೂ ಗುರಿಗಳನ್ನು ಇಟ್ಕೊಂಡು, ಕೆಲವೊಂದು ಧ್ಯೇಯಗಳನ್ನು ಇಟ್ಕೊಂಡು ಅವನು ಅದ್ರ ಪ್ರಕಾರ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ ಅಂತ ಹೇಳಿದ್ರೆ ಅವನ ಜೀವನದಲ್ಲಿ ಈ ರೀತಿ ಅಡಿಕ್ಷನಿಂದ ಹೊರಗಡೆ ಬರ್ಬೋದು. ಅವನಿಗೆ ಗೊತ್ತಾಗ್ತಾ ಇಲ್ಲ, ಕೆಲವು ಬ್ರೈನ್ಗಳಿಗೆ ಗೊತ್ತೇ ಆಗಲ್ಲ ಏನು ಮಾಡ್ಬೇಕಂತ. ಆವಾಗ ಮನೇಲಿರೋರು ಇದನ್ನು ಅರ್ಥ ಮಾಡಿಕೊಂಡು ನೀನು ಈ ರೀತಿ ಜೀವನ ನಡೆಸಬೇಕು ಅಂತ ಅವನಿಗೆ ಬೇಕಾಗಿರೋ ರೀತಿ ಅಥವಾ ಅವಳಿಗೆ ಬೇಕಾಗಿರೋ ರೀತಿಯಲ್ಲಿ ಹೇಳಿದಾಗ ಎಲ್ಲವೂ ಕೂಡ ಸರಿಯಾಗುತ್ತೆ. ಇದನ್ನು ಮಾಡೋಕ್ಕೆ ಗೊತ್ತಾಗ್ತಿರಲ್ಲ ನಮಗೆ. ಯಾಕೆ ಅಂದರೆ ಈ ಒಂದು ಸೈಕಾಲಜಿ ಬಗ್ಗೆ ನಮಗೆ ಯಾವುದೇ ರೀತಿಯಾದಂಥ ಅವೇರ್ನೆಸ್ ಆಗಲಿ ಇನ್ಫಾರ್ಮೇಷನ್ ಆಗಲಿ ಎಲ್ಲೂ ಅವೈಲಬಲ್ ಇಲ್ಲ. ಸೊ ನಮಗೆ ಪ್ರೌಡ್ ಫೀಲಿಂಗ್ ಏನಪ್ಪ ಅಂತ ಹೇಳಿದ್ರೆ, ಈ ರಿಸರ್ಚ್ನ ಮಾಡಿರೋದು ನಾವೇ, ಯುನಿಕ್ ಟ್ರೂತ್ ಅವರೇ. ಸೊ ಹಾಗಾಗಿ ಇದನ್ನು ನಾವು ಜನಗಳಿಗೆ ಈಸಿ ವೇಯಲ್ಲಿ ಅರ್ಥ ಮಾಡಿಸ್ತಾ ಇದ್ದೀವಿ. ರಿಸಲ್ಟ್ಸ್ ನಮಗೆ ಈಸಿಯಾಗಿ ಬರ್ತಾ ಇದೆ. ಇದನ್ನೆಲ್ಲದನ್ನು ಬರೀ ಫಿಂಗರ್ ಪ್ರಿಂಟಿಂದನೇ ಮಾಡೋಕ್ಕಾಗ್ತಾ ಇದೆ. So this is one of the great thing ನಾವೇ ಇನ್ವೆಂಟ್ ಮಾಡಿರೋದಂತ ಹೇಳುವಂಥದ್ದು.